ನಮಸ್ಕಾರ boss, cine updates episode number 48ಗೆ ಪ್ರತಿಯೊಬ್ಬರು ಸ್ವಾಗತ ಹೇಳ್ತಾ ಶುರು ಮಾಡೋಣ ಬನ್ನಿ. ಸೊ ಈ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಾನು ನಿಮಗೆ ಮೊದಲೇ ಹೇಳ್ತಿದ್ದೀನಿ. ಯಾಕಂದರೆ ಸುಮಾರು ಒಂದು 8ರಿಂದ 9 ಅಪ್ಡೇಟ್ಸ್ ನಿಮ್ಮ ಮುಂದೆ ಹೇಳೋಕ್ಕೆ ಹೊರಟಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ವಿಡಿಯೋನ ಮಾತ್ರ ದಯವಿಟ್ಟು ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಅಂತೂ ಹೋಗಲೇಬೇಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಮಾತ್ರನೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡು, ನಿಮ್ಮ ಸ್ನೇಹಿತರಿಗೂ ಮತ್ತು ಸಹ ಶೇರ್ ಮಾಡಿ. ಯಾಕಂದರೆ ನಮ್ಮ ವಿಡಿಯೋ ಅಷ್ಟೊಂದು ರೀಚ್ ಆಗ್ತಿಲ್ಲ. ಸೊ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ಇನ್ನು ಡೈರೆಕ್ಟ್ ಮೊದಲೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ರಕ್ಷಿತ್ ಶೆಟ್ಟಿ ಅವರ ಮೇಲೆ ಒಂದು ಕೇಸ್ ಆಗಿತ್ತು, ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಆ್ಯಂಡ್ ಒಂದು 15 ಡೇಸ್ ಬ್ಯಾಕ್ ಒಂದು ಕೇಸ್ ಹಾಕಿದ್ರು MRT music ಕಂಪ್ನಿಯವರು. ಸೊ ಕಾರಣ ಏನು ಅಂದರೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ MRT music company ಕಡೆಯಿಂದ ಒಂದು 2 ಸಾಂಗ್ಸ್ನ ಬ್ಯಾಚುಲರ್ ಪಾರ್ಟಿ ಮೂವಿಯಲ್ಲಿ, ಅಂದರೆ ಬ್ಯಾಚುಲರ್ ಪಾರ್ಟಿ ಮೂವಿನ ಪ್ರೊಡ್ಯೂಸರ್ ಮಾಡಿದ್ದು ಬಂದ್ಬಿಟ್ಟು ಪರಂವಾ ಸ್ಟುಡಿಯೋಸ್ ಕಡೆಯಿಂದ ಪ್ರೊಡ್ಯೂಸ್ ಮಾಡಿದ್ರು. ಅದು ರಕ್ಷಿತ್ ಶೆಟ್ಟಿ ಅವರ ಪ್ರೊಡಕ್ಷನ್ ಹೌಸ್ ಅದು. ಸೊ ಆ ಸ್ಟುಡಿಯೋಸ್ ಅಂದರೆ 2 ಸಾಂಗ್ಸ್ನ ಯೂಸ್ ಮಾಡ್ಕೊಂಡಿದ್ರು ಬ್ಯಾಚುಲರ್ ಪಾರ್ಟಿಯಲ್ಲಿ, ಸೊ MRT music ಕಂಪ್ನಿಯಿಂದ. ಸೊ ಅದರಿಂದ MRT music ಕಂಪ್ನಿಯವರು ರಕ್ಷಿತ್ ಶೆಟ್ಟಿ ಅವರ ಮೇಲೆ ಒಂದು ಕೇಸ್ ಫೈಲ್ ಮಾಡಿದರು. ಸೊ ಅದಕ್ಕೆ ಲೀಗಲಿ ಹೈಕೋರ್ಟ್ ಅವರು ಬಂದ್ಬಿಟ್ಟು ಈಗ ಉತ್ತರ ಕೊಟ್ಟಿದ್ದಾರೆ. ಸೊ 20 lakhs fine ಹಾಕಿದ್ದಾರೆ ರಕ್ಷಿತ್ ಶೆಟ್ಟಿ ಅವರ ಮೇಲೆ. ಸೊ 20 ಲಕ್ಷ ದಂಡ ಕಟ್ಕೊಡ್ಬೇಕಾಗುತ್ತೆ. ಸೊ ಆ ಸಾಂಗ್ಸ್ ವಿಷಯಕ್ಕೆ ಬಂದರೆ, ಒಂದು ಸಾಂಗ್ ಬಂದ್ಬಿಟ್ಟು ಕ್ಲಾಸ್ ರೂಮರಲ್ಲಿ ಹಂಪ್ ಮಾಡೋದು. ಸೊ ಇನ್ನೊಂದು ಸಾಂಗ್ ಬಂದ್ಬಿಟ್ಟು ಟಿವಿಯಲ್ಲಿ ಪ್ಲೇ ಮಾಡ್ತಿರುತ್ತೆ, ಒಂದು ಪ್ಲೇ ಆಗ್ತಿರುತ್ತೆ, ಒಂದು 6 ಸೆಕೆಂಡ್ಸ್ ಇರುತ್ತೆ ಅಷ್ಟೇ. ಸೊ ಇದಕ್ಕೆಲ್ಲ ಕಾಪಿರೈಟು ಗೊತ್ತಿಲ್ಲ, ಬಟ್ ಯಾ ಇದು ನಡೆದಿರುವ ಘಟನೆ. ಸೊ ಗೊತ್ತಿಲ್ಲ, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಇದಕ್ಕೆಲ್ಲ ಇಷ್ಟೆಲ್ಲ ಅಮೌಂಟ್ ಕಟ್ಟಬೇಕಂತ ನೀವೇ ಯೋಚನೆ ಮಾಡಿ. ಬಟ್ ಕೋರ್ಟ್ ಡಿಸೈಡ್ ಮಾಡಿದ್ಮೇಲೆ ಕಟ್ಟಲೆ ಕೊಡಬೇಕು. ಆ್ಯಂಡ್ 20 ಲಕ್ಷ ಫೈನ್ ಹಾಕಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, Kalki 2898 AD cinema ಇವತ್ತಿನಿಂದ ಸ್ಟ್ರೀಮಿಂಗ್ ಆಗ್ತಿದೆ OTT ಪ್ಲಾಟ್ಫಾರ್ಮಲ್ಲಿ. ಸೊ ಹಿಂದಿ ಬಂದ್ಬಿಟ್ಟು ನೆಟ್ಫ್ಲಿಕ್ಸಲ್ಲಿ ಸ್ಟ್ರೀಮ್ ಆಗ್ತಿದೆ. ಆ್ಯಂಡ್ ಇನ್ನು ಮಿಕ್ಕಿರೋ ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆಗಳು ಬಂದ್ಬಿಟ್ಟು ಅಮೆಝಾನ್ ಪ್ರೈಮಲ್ಲಿ ಸ್ಟ್ರೀಮ್ ಆಗ್ತಿದೆ. If in case ಏನಾದರೂ ನೀವು ಥಿಯೇಟರಲ್ಲಿ ಸಿನಿಮಾನ ಮಿಸ್ ಮಾಡ್ಕೊಂಡಿದ್ರೆ ಅಮೆಝಾನ್ ಪ್ಲಾಟ್ಫಾರ್ಮ್ ಅಥವಾ ನೆಟ್ಫ್ಲಿಕ್ಸಲ್ಲಿ ಅವೈಲೇಬಲ್ ಇದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, Raj B Shetty ಅವರ ನೆಕ್ಸ್ಟ್ ಸಿನಿಮಾನ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ನೇಮ್ ಕಾರ್ಡ್ ರಕ್ಕಸ ಪೊರದೊಳ್ ಅಂತ. ರವಿ ವರ್ಮಾ ಅವರು ಈ ಸಿನಿಮಾಗೆ ಹಣ ಹಾಕ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾನ ಡೈರೆಕ್ಷನ್ ಮಾಡ್ತಿರೋದು ಬಂದ್ಬಿಟ್ಟು ರವಿ ಸಾರಂಗ. ಸೊ ಹೊಸದಾಗಿ ಮೊದಲನೇ ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ಆ್ಯಸ್ ಎ ಡೈರೆಕ್ಟರ್ ಆಗಿ. ಸೊ ಈ ರವಿ ಸಾರಂಗ ಅನ್ನುವ ವ್ಯಕ್ತಿ ಬಂದ್ಬಿಟ್ಟು ಈಗಾಗಲೇ ಜೋಗಿ ಪ್ರೇಮ್ ಅವ್ರ ಜೊತೆ ಸುಮಾರು ಒಂದು 10 ವರ್ಷಗಳಿಂದ ವರ್ಕ್ ಮಾಡ್ತಿದ್ದಾರೆ as a script writer and ಅದ್ರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ನೋಡೋಣ ಇವರ ಟೇಸ್ಟ್ ಆಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಏನು ಅನ್ನೋದ್ರ ಬಗ್ಗೆ. ಈಗಾಗಲೇ ಪೋಸ್ಟರ್ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಪೋಸ್ಟರ್ ವಿಷಯಕ್ಕೆ ಬಂದರೆ ಕ್ಲಿಯರ್ ಕಟ್ಟಾಗಿ ನಮಗೆ ಗೊತ್ತಾಗುತ್ತೆ it's a police cop character ಅಂತ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಏನು ಅನ್ನೋದ್ರ ಬಗ್ಗೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಅಕ್ಟೋಬರ್ 10th and 11th ಮೂರು ಸಿನಿಮಾಗಳು ರಿಲೀಸ್ ಆಗ್ತಿದ್ದಾವೆ. ಅದರಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಮಾರ್ಟಿನ್ ಅಕ್ಟೋಬರ್ 11th release ಆಗ್ತಿದ್ರೆ, ಸೊ 10ನೇ ತಾರೀಕು ತಮಿಳ್ ಇಂಡಸ್ಟ್ರಿಯಿಂದ ಅತಿ ದೊಡ್ಡ ಸಿನಿಮಾಗಳೇ ಎರಡು ಸಿನಿಮಾಗಳು ರಿಲೀಸ್ ಆಗ್ತಿದ್ದಾವೆ. ಒಂದು ಬಂದ್ಬಿಟ್ಟು ಕಂಗುವ, ಸೂರ್ಯ ಅವರ ನಾಯಕ ನಟನಾಗಿ ಮಾಡಿರುವ ಸಿನಿಮಾ. ಸೊ ಇನ್ನೊಂದು ಬಂದ್ಬಿಟ್ಟು ವೇಟೆಯನ್ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ, ಅದು ಸಹ ರಜನಿಕಾಂತ್ ಅವರ ಸಿನಿಮಾ. ಸೊ ಈ ಎರಡು ಸಿನಿಮಾಗಳು ಅಟ್ ಎ ಟೈಮ್, ಅಂದರೆ ಒಂದೇ ದಿನ ರಿಲೀಸ್ ಆದರೆ 10ನೇ ತಾರೀಕು ತುಂಬ ದೊಡ್ಡ ಕ್ಲ್ಯಾಶ್ ಆಗುವ ಸಾಧ್ಯತೆ ಇದೆ. ಆ್ಯಂಡ್ ಇನ್ನು 11ನೇ ತಾರೀಕು ಬಂದ್ಬಿಟ್ಟು ವರ್ಲ್ಡ್ ವೈಡ್ ನಮ್ಮ ಮಾರ್ಟಿನ್ ಸಿನಿಮಾ 13 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಈ ಮೂರು ಸಿನಿಮಾಗಳು ಅತಿ ದೊಡ್ಡ ಕ್ಲ್ಯಾಶ್ ಅಂತಾನೆ ಅನ್ಕೊತೀನಿ ನನ್ನ ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಆ್ಯಂಡ್ ಯಾವುದು ಸಕ್ಸಸ್ ಆಗುತ್ತೆ, ಯಾವುದು ಫೇಲ್ಯೂರ್ ಆಗುತ್ತೆ ಅನ್ನೋದನ್ನು ಸಹ ಅವತ್ತಿನ ದಿನ ಮಾತಾಡೋಣ, ಇವತ್ತು ಮಾತಾಡೋದು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಜೂನಿಯರ್ NTR ಅವರಿಗೆ ಒಂದು ಇಂಜುರಿ ಆಗಿದೆ. ವಾರ್ 2 ಸಿನಿಮಾದ ಶೂಟಿಂಗ್ ಸೆಟ್ಟಲ್ಲಿ ಒಂದು ಮೇಜರ್ ಇಂಜುರಿ ಆಗಿದೆ. ಸುಮಾರು ಒಂದು 2 ತಿಂಗಳು ರೆಸ್ಟ್ ಮಾಡಬೇಕು ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬಟ್ I don't know ಎಷ್ಟು ಮಟ್ಟಿಗೆ ಅದು ಫ್ರ್ಯಾಕ್ಚರ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಇಲ್ಲ. ಬಟ್ ಯಾ, ಫ್ರ್ಯಾಕ್ಚರ್ ಅಂತೂ ಆಗಿದೆ ವಾರ್ 2 ಸಿನಿಮಾದಲ್ಲಿ ಶೂಟಿಂಗ್ ಮಾಡುವ ಸಮಯದಲ್ಲಿ. ಸೊ ಹೃತಿಕ್ ರೋಷನ್ ಅವರ ವಾರ್ 2 ಸಿನಿಮಾ ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ, ಸೊ ಫ್ರಮ್ ಬಾಲಿವುಡ್. ಸೊ ಈ ಸಿನಿಮಾದಲ್ಲಿ ನಮ್ಮ ಜೂನಿಯರ್ NTR ಅವರು ಸಹ ಒಂದು ಮೇಜರ್ ಪಾತ್ರನ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಗಳು. ಸೊ ಈ ಶೂಟಿಂಗ್ ಮಾಡುವಾಗ ಒಂದು ಮೇಜರ್ ಆದಂಥ ಒಂದು ಆಕ್ಸಿಡೆಂಟಿಂದ ಸ್ವಲ್ಪ ಇಂಜುರಿ ಆಗಿದೆ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ನಾಳೆ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ದಿಗಂತ್ ನಾಯಕ ನಟನಾಗಿ ಮಾಡಿರುವ ಪೌಡರ್ ಸಿನಿಮಾ ಸಹ ರಿಲೀಸ್ ಆಗ್ತಿದೆ. ಸೊ ನೋಡಿ, if in case ಏನಾದರೂ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದಾದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಎರಡು ಮುಗಿಸೋ ಸಮಯ ಬಂದಿದೆ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಮಾತ್ರ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕಂದರೆ ಪ್ರತಿದಿನವೂ ಇವತ್ತು ವಿಡಿಯೋ ವೈರಲ್ ಆಗುತ್ತೆ, ನಾಳೆ ವಿಡಿಯೋ ವೈರಲ್ ಆಗುತ್ತೆ ಗುರು. ಜಾಸ್ತಿ 10,000, 20,000, 30,000, ಲಕ್ಷ ವ್ಯೂಸ್ ಆಗೋದು ಬೇಡ, ಜಸ್ಟ್ 1K ಆದರೂ ಒಂದು ಮೋಟಿವೇಶನ್ ಸಿಗುತ್ತೆ ಗುರು. ಸೀರಿಯಸ್ಲಿ, ನಾವು ಏನೋ ಸ್ವಲ್ಪ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡೋರಿಗೆಲ್ಲ ವ್ಯೂಸ್ ಆಗ್ತಿದೆ, ನಮಗೆ ಯಾಕೆ ಆಗ್ತಿಲ್ಲ ಅನ್ನೋದು ಒಂದು ಮೈಂಡ್ಸೆಟ್ಟಲ್ಲಿ ಬಂದ್ಬಿಡುತ್ತೆ. ಸೊ ಸಾಕಷ್ಟು ದಿನಗಳಿಂದ ಕಷ್ಟಪಡ್ತಿರ್ಬೇಕಾದ್ರೆ ಸ್ವಲ್ಪನಾದ್ರೂ ಸಪೋರ್ಟ್ ಸಿಕ್ಕರೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ತುಂಬ ಮೋಟಿವೇಟ್ ಆಗ್ತೀವಿ. ಅಟ್ಲೀಸ್ಟ್ ನೀವು ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅದ್ರ ಜೊತೆಗೆ ಒಂದು ಲೈಕ್ ಮಾಡಿದ್ರೆ ಖಂಡಿತ ಯೂಟ್ಯೂಬ್ ಅನ್ನೋದು ಇನ್ನೊಂದು 4 ಜನರಿಗೆ ತೋರಿಸುತ್ತೆ. ಬಟ್ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಸಹ ಅಷ್ಟೇ, ಸುಮಾರು ಒಂದು 4ರಿಂದ 5 ವರ್ಷಗಳಿಂದ ಕಷ್ಟಪಟ್ಟರು ಎಲ್ಲ ರೀತಿಯ ಕಂಟೆಂಟ್ನೂ ಮಾಡಿದ್ದೀನಿ. ಹ್ಯೂಮಾನಿಟಿ ಮಾಡಿದ್ದೀನಿ, ಆ್ಯಂಡ್ ಮೋಟೋ ವ್ಲಾಗ್ ಮಾಡಿದ್ದೀನಿ, ಶಾರ್ಟ್ ಫಿಲಮ್ಸ್ ಮಾಡಿದ್ದೀನಿ, ಎಲ್ಲ ರೀತಿ ಕಂಟೆಂಟ್ಸ್ನೂ ಮಾಡಿದರೂ ಸಹ ಅಲ್ಲಿ ಸಹ 100K ಇವತ್ತಿಗೂ ಆಗಿಲ್ಲ, ಜಸ್ಟ್ 94K ಆಗಿದ್ರು. ಆ್ಯಂಡ್ ಯಾ, ಈಗ ಒಂದು 15 ಡೇಸಿಂದ ಮತ್ತೆ ಫುಲ್ಲು ಎಲ್ಲ ಅನ್ಫಾಲೋ ಆಗೋಗಿದ್ದಾರೆ. ಒಂದು 4000 ಅನ್ಫಾಲೋ ಆಗಿ ಇವಾಗ 91K ಇದೆ. If in case ಏನಾದರೂ ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೋಬೇಕು ಅಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಒಂದು ಸಲ ಚೆಕ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಫಾಲೋ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ ಗುರು, ದಯವಿಟ್ಟು ಇಲ್ಲಿ ಯೂಟ್ಯೂಬಲ್ಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತುಂಬ ಕಷ್ಟಪಡ್ತಿದ್ದೀನಿ. ಸೊ ಕಷ್ಟಪಡ್ತಿದ್ದೀನಿ ಅಂತ ನಾನೇ ಹೇಳೋದಲ್ಲ, ಬೇಕಾದ್ರೆ ಪ್ರೂಫ್ಸ್ಗೆ ನಿಮ್ಮ ಅಕೌಂಟಲ್ಲಿ ಅಂದರೆ ಸಾರಿ ನನ್ನ ಅಕೌಂಟಲ್ಲಿ ಎಲ್ಲ ವೀಡಿಯೋಸು ಇದ್ದಾವೆ, ನೋಡಿ ಚೆಕ್ ಮಾಡಿ. ನಿಮಗೆ ಕಂಟೆಂಟ್ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಮುಖಾಂತರ ಒಳ್ಳೆ ಕಂಟೆಂಟ್ನ ಹಿಡ್ಕೊಂಡು ಒಳ್ಳೆ ಅಪ್ಡೇಟ್ಸ್ನ ತಗೊಂಡು ನಿಮ್ಮದೇ ಬರ್ತೀನಿ. ಖುಷಿ ಖುಷಿಯಾಗಿರಿ ಆಯಿತಾ? ಆ್ಯಂಡ್ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Love you all.